ಹಾಲನೂರು ಲೇಪಾಕ್ಷಿ ಅವರನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದಿಂದ ವಜಾಗೊಳಿಸಿ ಕಾಂಗ್ರೆಸ್ ಮುಖಂಡ ರಘುಕುಮಾರ್ ಹೇಳಿಕೆ. ಲೇಪಾಕ್ಷಿ ಅವರನ್ನ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದಿಂದ ವಜಾಗೊಳಿಸಬೇಕು. ಲೇಪಾಕ್ಷಿ ಅವರು ಯಾವುದೇ ಕಾಂಗ್ರೆಸ್ ಪಕ್ಷದ ಬೆಂಬಲವಾಗಿ ನಿಂತು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿರುವುದಿಲ್ಲ. ಗೌರಿಶಂಕರ್ ಅವರ ಹಿಂಬಾಲಕರಿಗೆ ಮಾತ್ರ ಕಾಂಗ್ರೆಸ್ ಪಕ್ಷದ ಪೋಸ್ಟ್ಗಳನ್ನು ನೀಡುತ್ತಿದ್ದಾರೆ. ಮೂಲ ಇರುವ ಕಾಂಗ್ರೆಸ್ ಅವರಿಗೆ ಯಾವುದೇ ರೀತಿಯ ಕಾಂಗ್ರೆಸ್ಸಿನ ಪೋಸ್ಟ್ಗಳನ್ನು ನೀಡಿರುವುದಿಲ್ಲ. ಹಾಗೂ ಲೇಪಾಕ್ಷಿ ರುಕ್ಸಾನ ಎಂಬ ಸಂಘಟನೆ ಪರವಾಗಿ ನಿಂತಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪರವಾಗಿ ಯಾವುದೇ ಪ್ರಚಾರಕ್ಕೂ ಮುಂದಾಗುತ್ತಿಲ್ಲ. ಆದ್ದರಿಂದ ಲೇಪಾಕ್ಷಿಯವರನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ರಘುಕುಮಾರ್ ಸುದ್ದಿಗೋಷ್ಠಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಾದತ್ ಹಾಗೂ ಹರ್ಷವರ್ಧನ್ ಭಾಗಿಯಾಗಿದ್ದರು.
ಮಾಡಿರುವಂತಹ ಕೆಲವೊಂದು ಈ ತರ ಕೆಲಸಗಳನ್ನ ಅವರ ನಾಯಕರಾದಂಥ ಗೌರಿಶಂಕರ್, ಮಾಜಿ ಶಾಸಕರು ಗೌರಿಶಂಕರ್ ಅವರ ಗಮನಕ್ಕೆ ನಾವು ಸುಮಾರು ಸತಿ ತಂದರೂ ಕೂಡ ಅವ್ರು ಯಾವುದೇ ರೀತಿ ಅವ್ರನ್ನ ಕ್ರಮ ಕೈಗೊಳ್ಳದಿರೋದು ಕೂಡ ಬಹಳ ಬೇಜಾರು ತಂದಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸುಮಾರು ವರ್ಷದಿಂದ ಇಲ್ಲಿ ಮೂಲ ಕಾಂಗ್ರೆಸ್ಸಿಗರು ಪಕ್ಷನ ಏನೋ ಒಂದು ಶಿಸ್ತುಬದ್ಧವಾಗಿ ಇಲ್ಲಿ ಉಳಿಸ್ಕೊಂಡು ಬಂದಿದ್ವಿ, ಗೌರವ ಉಳಿಸ್ಕೊಂಡು ಬಂದಿದ್ವಿ. ಈಗ ಬೇರೆ ಪಕ್ಷದಿಂದ ಬಂದ್ಬಿಟ್ಟು ಇಲ್ಲಿ ಈ ಪಕ್ಷ ಸಿದ್ಧಾಂತಗಳನ್ನು ಒಪ್ಕೊಂಡು ಅವತ್ತು ಒಪ್ಕೊಂಡು ಪಕ್ಷ ಸೇರ್ಪಡೆ ಆಗಿ ಇಲ್ಲಿ ಬಂದು ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದ್ರಿಂದ ಮೂಲ ಕಾಂಗ್ರೆಸ್ಸಿಗರಿಗೆ ಇಲ್ಲಿ ಬಹಳ ನೋವಾಗಿದೆ. ಈಗ ಈ ಏನು ಆಲೂರು ಲೇಪಾಕ್ಷಿ ಅವರು ಇದ್ದಾರೆ, ಇವರು ನಮ್ಮ ಮಾಜಿ ಶಾಸಕರು ಗೌರಿಶಂಕರ್ ಇದ್ದಾರಲ್ಲ, ಅವರ ಹಿಂಬಾಲಕರು. ನಾನು ಗೌರಿಶಂಕರ್ ಅವರು ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಪಕ್ಷಕ್ಕೆ ಬಂದು ಏನೋ ಒಂದ್ ರೀತಿ ನೆಲೆ ಕಂಡ್ಕೊಂಡು ಒಂದು ಸ್ವಲ್ಪ ಆಶ್ರಯ ತರ ಬಂದು ಇಲ್ಲಿ ಇದ್ಬಿಟ್ಟು ಪಕ್ಷಕ್ಕೆ ಇಲ್ಲಿ ಕೆಡಿಸ್ಬಿಟ್ಟು ಹೋಗಕ್ ಬಂದಿದ್ರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಯಾಕೆಂದ್ರೆ ಒಂದು ಶಿಸ್ತುಬದ್ಧವಾಗಿರೋ ಪಕ್ಷದಲ್ಲಿ ಬಂದು ನಿಮ್ಮ ಹಿಂಬಾಲಕರುಗಳಿಗೆ ಬೇಕಾದಂತ ಇಲ್ಲಿ ಕೆಲವು ಪೋಸ್ಟ್ಗಳು ಕೊಡಿಸ್ಬಿಟ್ಟು ಅವ್ರಗಳ ಕಡೆಯಿಂದ ಇಂಡೈರೆಕ್ಟ್ ಆಗಿ ಪಕ್ಷಕ್ಕೆ ಮತ್ತೆ ಪಕ್ಷದ ನಾಯಕರುಗಳಿಗೆಲ್ಲ ಪಕ್ಷದ ಕಾರ್ಯಕರ್ತರು ಮುಜುಗರ ಆಗೋ ರೀತಿಯಲ್ಲಿ ಈ ಕೃತ್ಯ ಮಾಡ್ತಾ ಇರೋದು ಬಹಳ ಅಕ್ಷಮ್ಯ ಅಪರಾಧ. ಆದ್ರಿಂದ ನಾನು ಗೌರಿಶಂಕರಲ್ಲೂ ಕೂಡ ಮನವಿ ಮಾಡೋದಿಷ್ಟೇ, ಕೂಡಲೇ ಇಲ್ಲಿ ಆಗ್ತಿರೋಂಥ ತಪ್ಪುಗಳನ್ನ ತಿದ್ಕೊಂಡು ಈ ನಿಮ್ಮ ಹಿಂಬಾಲಕರಿಗೆ ಸ್ವಲ್ಪ ಎಚ್ಚರಿಕೆ ಕೊಡೋದು ಒಳ್ಳೇದು. ಜೊತೆಗೆ ಈ ಕ್ಷಣದಿಂದಲೇ ನಾವು ನಮ್ಮ ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಕೇಳ್ಕೊಂತೀವಿ, ಮತ್ತೆ ನಮ್ಮ ಪರಮೇಶ್ವರ ಸಾಹೇಬರುಗಳು ಅವರು, ಕೆ ಎನ್ ರಾಜಣ್ಣ ಸಾಹೇಬ್ರು ಎಲ್ಲರೂ ನಾವು ಕೇಳ್ಕೊಳ್ಳೋದಿಷ್ಟೇ, ಇಂಥ ಪಕ್ಷ ವಿರೋಧಿ ಮಾಡ್ತಿರುವಂತ ಆರ್ನೂರು ಲೇಪಾಕ್ಷಿ ಅಂತ ವ್ಯಕ್ತಿಗಳನ್ನ ಈ ಕೂಡಲೇ ಪಕ್ಷದಿಂದ ವಜಾ ಮಾಡಬೇಕು. ಇದು ನಮಗೆ ಕಾಂಗ್ರೆಸ್ ಪಕ್ಷ ನಮ್ಮ ತುಮಕೂರು ಗ್ರಾಮಾಂತರದಲ್ಲಿ ಉಳಿಬೇಕು ಮತ್ತೆ ಬೆಳಿಬೇಕು. ಆ ಒಂದು ಉದ್ದೇಶದಿಂದ ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಪಕ್ಷ ಉಳಿವು ಮುಖ್ಯವಾಗಿರೋದ್ರಿಂದ ಇಂಥ ಪಕ್ಷ ವಿರೋಧಿಗಳ ವಿರುದ್ಧವಾಗಿ ನಾವಿವತ್ತು ಏನು ಪ್ರತಿಭಟನೆ ಮಾಡ್ತೀವಿ. ಜೊತೆಗೆ ಇಲ್ಲಿಂದ ಇನ್ನೊಂದು ವಾರದೊಳಗೆ ಆ ಆಲೂರು ಲೇಪಾಕ್ಷಿ ಅವ್ರನ್ನ ಪಕ್ಷದಿಂದ ಹೊರಹಾಕಿ ಅವ್ರನ್ನ ಎಚ್ಚರಿಕೆ ಕೊಟ್ಟು ಅವ್ರನ್ನ ಹೊರ ಹಾಕ್ತಲೇ ಇದ್ರೆ ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ ಮುಂದೆ, ಕಾಂಗ್ರೆಸ್ ಕಚೇರಿ ಮುಂದೆ ನಾವು ಕಾರ್ಯಕರ್ತರುಗಳು ಪ್ರತಿಭಟನೆ ಮಾಡಬೇಕಾಗ್ತದೆ.
ನೋವಾಗ್ತದೆ. ಮೂಲ ಕಾಂಗ್ರೆಸ್ಗಳಿಗೆ ಇದು ಅವ್ರ ಮನಸ್ಸಿಗೆ ನೋವಾಗ್ತದೆ. ಯಾಕೆಂದ್ರೆ ಗೌರಿಶಂಕರ್ ಬಂದಾಗ್ಲಿಂದನೂ ಕೂಡ ಇಲ್ಲಿ ಮೂಲ ಕಾಂಗ್ರೆಸ್ಸಿಗರು ಒಂದ್ ಕಡೆ ಮೂಲೆ ಗುಂಪು ಮಾಡಿ ಅವ್ರ ಹಿಂಬಾಲಕರುಗಳಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪೋಸ್ಟ್ಗಳು ಮತ್ತೆ ಇನ್ನು ಕೆಲವು ಕಾರ್ಯ ಪಕ್ಷದ ಪೋಸ್ಟ್ಗಳನ್ನ ಕೊಟ್ಕೊಂಡು ಅವ್ರು ಹೇಳೋ ರೀತಿಲಿ ನಡ್ಕೊಂಡು ಅವರು ಏನು ಅವ್ರ ಚಟುವಟಿಕೆಗಳು ಮಾಡ್ತಾರೆ. ನೋಡಿ, ಒಂದು ಇಲ್ಲಿ ಯಾವುದೇ ವ್ಯಕ್ತಿ ಪೂಜೆ ಇಲ್ಲ, ಇಲ್ಲಿ ವ್ಯಕ್ತಿ ಆರಾಧನೆ ಇಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ. ಇಲ್ಲಿ ಪಕ್ಷ ಸಿದ್ಧಾಂತ, ಪಕ್ಷ ಮುಖ್ಯ. ಇಲ್ಲಿ ಈಗ ಈ ಗೌರಿಶಂಕರೇ ಆಗ್ಲಿ ಮತ್ತೆ ಅವ್ರ ಹಿಂಬಾಲಕರೇ ಆಗ್ಲಿ, ಇಲ್ಲಿಂದ ಬಂದಿರೋಂಥ ಪಕ್ಷ, ಹಿಂದೆ ಇದ್ದಂಥ ಪಕ್ಷ ಎಂತದಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಕುಟುಂಬ, ಅಂತ ಕುಟುಂಬ ಆರಾಧನೆ ಮಾಡ್ಕೊಂತ ಒಂದು ಪಕ್ಷದಿಂದ ಬಂದವರು. ದಯವಿಟ್ಟು ಇಲ್ಲಿ ಬಂದ್ಮೇಲೆ ಆ ಸಂಸ್ಕೃತಿ ಅಲ್ಲೇ ಬಿಟ್ಬಿಡ್ಬೇಕು ಅವ್ರು. ಇಲ್ಲಿ ಪಕ್ಷನ ಬಹಳ ವರ್ಷಗಳಿಂದ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಂತ ಕಾರ್ಯಕರ್ತರು, ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ನೋವಾಗ್ತದೆ. ಅದರಿಂದ ನಾನು ನಮ್ಮ ಜಿಲ್ಲಾ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ. ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಈ ಒಂದು ಮನವಿ ಮಾಡ್ತೀನಿ ಅಂದ್ರೆ, ಈ ಕೂಡಲೇ ಆಲೂರು ಲೇಪಾಕ್ಷಿ ಅಂತ ಪಕ್ಷ ವಿರೋಧಿ ಚಟುವಟಿಕೆ ಮಾಡಕ್ಕಂತ ವ್ಯಕ್ತಿನ ಕಾಂಗ್ರೆಸ್ ಪಕ್ಷದಿಂದ ಹೊರ ಓಡಾಡ್ಕೊಂಡು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಒಬ್ಬ ಪಕ್ಷೇತರ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಜೊತೆಗೆ ಆ ಪಕ್ಷೇತರ ಅಭ್ಯರ್ಥಿ ಏನಿದ್ದಾರೆ ಶಿವರಾಜ್ ಅವರು ಕೂಡ ಅವರೇ ಅವರು ಸಾಮಾಜಿಕ ಜಾಲತಾಣದಲ್ಲಿ ಅವರ ಒಂದು ಅಕೌಂಟ್ ಅಲ್ಲಿ, ಫೇಸ್ಬುಕ್ ಅಕೌಂಟ್ ಅಲ್ಲಿ ಕೂಡ ಇದ್ರ ಬಗ್ಗೆ ಅವರೇ ಹಾಕೊಂಡು ಅವರು ಕೆಲವರೆಲ್ಲ ಪ್ರಚಾರ ಮಾಡ್ತಾರಂತ ಫೋಟೋಗಳೆಲ್ಲ ಹಾಕೊಂಡಿದ್ದಾರೆ. ನೋಡಿ, ಈ ರೀತಿ ಏನು JDS ಇದ್ದಂಥವ್ರು ಬಂದು ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ, ಪಕ್ಷ ಸಿದ್ಧಾಂತಗಳಿಗೆಲ್ಲ ಹೋಗ್ಬಿಟ್ಟು ಅವರೆಲ್ಲ ಮಾತಾಡ್ಕೊಂಡು ಬಂದು ಇಲ್ಲಿ ಈಗ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡೇ ಕೂಡ ಬೇರೆ ವ್ಯಕ್ತಿಗೆ, ಬೇರೆ ಪಕ್ಷದ ಅಭ್ಯರ್ಥಿಗೆ ಪ್ರಚಾರ ಮಾಡ್ತಾರೆ, ಇದು ಪಕ್ಷ ವಿರೋಧಿ ಚಟುವಟಿಕೆ. ಆದ್ರಿಂದ ಈ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿರಕ್ಕಂಥ ಆಲ್ನೂರು ಲೇಪಾಕ್ಷಿ ಅವ್ರನ್ನ ಈ ಕೂಡಲೇ ಪಕ್ಷದ ಏನು ಒಂದು ಏನು ಅಧ್ಯಕ್ಷ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಿ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ನಾನು ನಮ್ಮ ಪಕ್ಷದ ನಾಯಕರು, ಜಿಲ್ಲಾಧ್ಯಕ್ಷಗಳಲ್ಲಿ ಮತ್ತೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಕೇಳ್ಕೊಂತೀನಿ.